ಇವತ್ತು ನಾನು ಮಂಗಳೂರು ಸೌತೆಕಾಯಿ ಸಾಂಬಾರ್ ಮಾಡ್ತಿದ್ದೀನಿ. ನಮ್ಮ ಬಳ್ಳಾರಿಕಾಯಿ ಅಂತ ಕರೀತಾರೆ, ನೀವು ಏನಂತ ಕರಿತೀರಂತ ಕಮೆಂಟ್ ಮಾಡಿ. ಯಾವ ಯಾವ ಊರಲ್ಲಿ ಏನಂತ ಕರೀತಾರೆ ನೋಡೋಣ, ಕಮೆಂಟ್ ಮಾಡಿ. ಫಸ್ಟ್ ಸೌತೆಕಾಯಿಯನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡುವ ಮುಂಚೆ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದು ಮಾಡ್ತಾರೆ, ತೆಗೆಯದೆ ಮಾಡ್ತಾರೆ. ನಾನು ತೆಗೆದು ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಫಸ್ಟ್ ಇದನ್ನು ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಅದರ ಒಳಗಡೆ ಇರುವ ಬೀಜಗಳನ್ನು ತೆಗಿಯೋಣ, ಯಾಕಂದ್ರೆ ಅದು ತುಂಬಾ ಕಹಿಯಾಗಿರುತ್ತೆ, ಅದಕ್ಕೋಸ್ಕರ ತೆಗಿಯೋದು. ಈ sambar ಬೇಗ ಆಗುತ್ತೆ, ಐದು ನಿಮಿಷದಲ್ಲಿ ಮಾಡ್ಬೋದು. ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಸಾಕು, ಬೇಗ ಬೇಯುತ್ತೆ. ಒಂದ್ಸರಿ ವಾಶ್ ಮಾಡ್ಕೊಂಡು ತೆಗೆದಿಟ್ಕೊಳ್ಳಿ. ಮೂರು ಟೊಮೆಟೊ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡು ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಐದರಿಂದ ಆರು ಬೆಳ್ಳುಳ್ಳಿ, ಅರ್ಧ ಸ್ಪೂನ್ ಸಾಸಿವೆ ಹಾಕತ್ತಿದ್ದೀನಿ, ಅರ್ಧ ಸ್ಪೂನು ಜೀರಿಗೆ ಹಾಕತ್ತಿದ್ದೀನಿ, ಅರ್ಧ ಸ್ಪೂನು ಅರಿಶಿನ. ಆಮೇಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಆಗಿದೆ ಇವಾಗ. ಗ್ರೈಂಡ್ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಬೇಕು ಸ್ವಲ್ಪ. ಆಮೇಲೆ ತುರ್ಕೊಂಡಿರುವ ಕಾಯಿ ಹಾಕ್ತಿದ್ದೀನಿ ಅರ್ಧ ಭಾಗ. ಒಂದೂವರೆ ಸ್ಪೂನು ಖಾರ ಪುಡಿ, ಒಂದು ಸ್ಪೂನು sambar ಪುಡಿ. ಆಮೇಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು ಕುಕ್ಕರಿಗೆ ಕಟ್ ಮಾಡ್ಕೊಂಡಿರುವ ಸೌತೆಕಾಯಿ ಹಾಕ್ತಿದ್ದೀನಿ. ಆಮೇಲೆ ಅಲಸಂಡೆ ಬೀಜ ಅಲಸಂಡೆ ಬೀಜ ಮೂರು ಗಂಟೆಗಳ ಕಾಲ ನಾನು ನೆನೆಸ್ಕೊಂಡಿದ್ದೀನಿ. ಗ್ರೈಂಡ್ ಮಾಡ್ಕೊಂಡಿರುವ ಖಾರ ಹಾಕ್ತಿದ್ದೀನಿ. ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ನಾವು ನೀರು ಹಾಕೊಂಡು ನೋಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಆಮೇಲೆ ಕುಕ್ಕರ್ ಮುಚ್ಚಳ ಮುಚ್ಕೊಂಡು ಒಂದು ವಿಸಿಲ್ ಹಾಕ್ಸಿ. ಒಂದು ವಿಸಿಲ್ ಆದಮೇಲೆ ಓಪನಲ್ಲಿ ಬೇಯಿಸ್ಕೋಬೇಕು. ಒಂದ್ಸತಿ ಟೇಸ್ಟ್ ನೋಡಿ ಉಪ್ಪು ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. sambar ಕುದೀತಿದೆ. ಈಗ ಒಗ್ಗರಣೆಗೆ ನಾವು ರೆಡಿ ಮಾಡ್ಕೊಳ್ಳೋಣ. ಎರಡು ಸ್ಪೂನು ಅಡಿಗೆ ಎಣ್ಣೆ, ಆಮೇಲೆ ಬೆಳ್ಳುಳ್ಳಿ ಹಾಕ್ತಿದ್ದೀನಿ ಒಂದು ನಾಲ್ಕೈದು. ಆಮೇಲೆ ಸಾಸಿವೆ ಹಾಕ್ತಿದ್ದೀನಿ ಕಾಲು ಸ್ಪೂನಷ್ಟು, ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಕುದಿಯೋಕ್ಕೆ ಶುರು ಆದಮೇಲೆ ಕರಿಬೇವು ಸೊಪ್ಪು, ಆಮೇಲೆ ಸಾಂಬಾರಿಗೆ ಒಗ್ಗರಣೆಯನ್ನು ಹಾಕೊಳ್ಳೋಣ. ಈ sambar ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ನಮ್ಮ COOKINFIT YouTube ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.